ಸಿಲಿಂಡರ್ ಅಚಾನಕ್ ಆಗಿ ಖಾಲಿಯಾಗಿ ಅಡುಗೆ ಮಾಡ್ಕೊಳ್ಳೋಕೆ ಆಗದೆ ರಾದ್ಧಾಂತ ಆಗಿದ ಪ್ರಸಂಗಗಳಿವೆ. ಗ್ಯಾಸ್ ಖಾಲಿಯಾದ್ರೆ ಹೊರಗೆ ತಿನ್ನೋದು ಅನಿವಾರ್ಯ. ಹೋಟೆಲ್ ಊಟ ದುಬಾರಿ, ಗ್ಯಾಸ್ಟ್ರಿಕ್ ಆಗೋ ಹಾಗೆ ಮಾಡುತ್ತೆ. ಹೀಗಾಗಿ ಎರಡೆರಡು ಸಿಲಿಂಡರ್ ಸ್ಟಾಕ್ ಇಟ್ಟಿರ್ತೇವೆ. ಆದ್ರೆ ಅದು ಖಾಲಿಯಾದ್ರೆ ಕಷ್ಟ ಹೆಚ್ಚು. ಆದ್ರೆ ಈ ಸಂಕಷ್ಟಕ್ಕೆ ಇಲ್ಲೊಬ್ಬ ಬಾಲಕ ಪರಿಹಾರ ಕಂಡು ಹಿಡಿದಿದ್ದಾನೆ. ಗ್ಯಾಸ್ ಸಿಲಿಂಡರ್ ಖಾಲಿಯಾಗುವ ಮುನ್ನವೇ ಎಚ್ಚರಿಕೆ ನೀಡುವ ಸಾಧನವನ್ನ ಕಂಡುಹಿಡಿದಿದ್ದಾನೆ. ಯಾರು ಈ ಬಾಲಕ, ಎಲ್ಲಿಯವನು, ಈ ಸಾಧನ ಕಂಡುಹಿಡಿದ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡ್ಕೊಂಡು ಬನ್ನಿ. ಸಿಲಿಂಡರ್ ಖಾಲಿಯಾಗುವ ಬಗ್ಗೆ ಎಚ್ಚರಿಕೆ ಕೊಡೋ ಸಾಧನ. ಸಿಲಿಂಡರ್ ಅಚಾನಕ್ ಆಗಿ ಖಾಲಿಯಾಗಿ ಅಡುಗೆ ಮಾಡ್ಕೊಳ್ಳೋಕೆ ಆಗದೆ ರಾದ್ಧಾಂತ ಆಗಿದ ಪ್ರಸಂಗಗಳಿವೆ. ಹೋಟೆಲ್ ಊಟ ದುಬಾರಿ, ಗ್ಯಾಸ್ಟ್ರಿಕ್ ಆಗೋ ಹಾಗೆ ಮಾಡುತ್ತೆ. ಹೀಗಾಗಿ ಎರಡೆರಡು ಸಿಲಿಂಡರ್ ಸ್ಟಾಕ್ ಇಟ್ಟಿರ್ತೇವೆ. ಆದ್ರೆ ಅದು ಖಾಲಿಯಾದ್ರೆ ಪೇಚಾಡೋದು ಹೆಚ್ಚು. ಬಹುತೇಕ ಜನರು ಒಂದೇ ಸಿಲಿಂಡರ್ ಹೊಂದಿರ್ತಾರೆ. ಅಡುಗೆ ಮಾಡುವಾಗ ಇದ್ದಕ್ಕಿದ್ದಂತೆ ಗ್ಯಾಸ್ ಖಾಲಿಯಾದ್ರೆ ದೊಡ್ಡ ಸಮಸ್ಯೆಯಾಗೋದು ಖಚಿತ. ಇಂತಹ ಸಮಸ್ಯೆಯಿಂದ ಪಾರಾಗಲು ಗೃಹಿಣಿಯರು ಏನಾದ್ರೂ ಪರಿಹಾರಕ್ಕಾಗಿ ಹಾತೊರೆಯುವ ದಿನಗಳಿವೆ. ಅದಕ್ಕಾಗಿ ಇಲ್ಲೊಬ್ಬ ವಿದ್ಯಾರ್ಥಿ ಗ್ಯಾಸ್ ಸಿಲಿಂಡರ್ ಖಾಲಿಯಾಗುವ ಮುನ್ನವೇ ಎಚ್ಚರಿಕೆ ಸಾಧನವನ್ನ ಕಂಡುಹಿಡಿದಿದ್ದಾನೆ. ಹೌದು, ತಮಿಳುನಾಡಿನ ಮದುರೈನ ಖಾಸಗಿ ಶಾಲೆಯ ವಿದ್ಯಾರ್ಥಿಯೊಬ್ಬರು ಮನೆಗಳಲ್ಲಿ ಬಳಸುವ ಗ್ಯಾಸ್ ಸಿಲಿಂಡರ್ ಖಾಲಿಯಾಗುವ ಮುನ್ನವೇ ಎಚ್ಚರಿಕೆ ನೀಡುವ ಸಾಧನವನ್ನ ಕಂಡುಹಿಡಿದಿದ್ದಾರೆ. ಸಿಲಿಂಡರ್ ಡಿಪ್ಲೀಷನ್ ಎಂಬ ಎಚ್ಚರಿಕೆಯ ಸಾಧನ ಇನ್ವೆಸ್ಟಿಗೇಷನ್. ಈ ಸಮಸ್ಯೆಯನ್ನ ತಪ್ಪಿಸಲು ಮದುರೈ ಜಿಲ್ಲೆಯ ನರಿಮೇಡು ಪ್ರದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಖಾಸಗಿ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿ ಮಿತ್ರನ್ ಗ್ಯಾಸ್ ಸಿಲಿಂಡರ್ ಬಳಸುವವರಿಗೆ ಸಿಲಿಂಡರ್ ಡಿಪ್ಲೀಷನ್ ಎಂಬ ಎಚ್ಚರಿಕೆಯ ಸಾಧನವನ್ನ ಕಂಡುಹಿಡಿದಿದ್ದಾರೆ. ಈ ಎಚ್ಚರಿಕೆಯ ಸಾಧನದ ಮೇಲೆ ಸಿಲಿಂಡರ್ ಇಟ್ಟರೆ ಸಾಕು, ಸಿಲಿಂಡರ್ ಒಳಗಿನ ಗ್ಯಾಸ್ ಕಡಿಮೆಯಾಗುವ 10 ದಿನಗಳ ಮೊದಲು ಸಿಗ್ನಲ್ ಲೈಟ್ ಉರಿಯುತ್ತದೆ. ಅಷ್ಟೇ ಅಲ್ಲ, ಶಬ್ದದ ಮೂಲಕ ಎಚ್ಚರಿಕೆಯ ಸಂದೇಶವೂ ನೀಡುತ್ತದೆ ಎಂದು ವಿದ್ಯಾರ್ಥಿ ಹೇಳುತ್ತಾರೆ. ಎಚ್ಚರಿಕೆಯ ಸಾಧನ ಮಾಡೋದು ಹೇಗೆ? ನಮ್ಮ ಮನೆಯಲ್ಲಿ ಒಂದೇ ಸಿಲಿಂಡರ್ ಇದೆ. ಗ್ಯಾಸ್ ಖಾಲಿಯಾದಾಗ ಅಡುಗೆ ಮಾಡಲು ಅಮ್ಮನಿಗೆ ತುಂಬಾ ಸಮಸ್ಯೆಯಾಗ್ತಿತ್ತು. ಹಾಗಾಗಿ ಅದನ್ನ ತಡೆಯಲು ಮಾರ್ಗವೊಂದನ್ನ ಕಂಡುಹಿಡಿದೆ. ನನ್ನ ಶಾಲೆಯ ಗೈಡ್ ಟು ಇನ್ವೆನ್ಷನ್ಸ್ ಶಿಕ್ಷಕ ಅಬ್ದುಲ್ ರಜಾಕ್ ಅವರಿಗೆ ಇದರ ಬಗ್ಗೆ ಪರಿಚಯಿಸಿದೆ ಎಂದು ವಿದ್ಯಾರ್ಥಿ ಮಿತ್ರನ್ ಹೇಳಿದ್ರು. ಇದಕ್ಕೆ ಬೇಕಾಗಿರುವುದು ರೌಂಡ್ ಆಗಿರುವ ಮರದ ಹಲಗೆ, ಸಿಗ್ನಲ್ ಲ್ಯಾಂಪ್ ಮತ್ತು ಸಣ್ಣ ಮೋಟಾರ್. ಈ ಸರ್ಕ್ಯುಲರ್ ಬೋರ್ಡ್ ಮೇಲೆ ಸಿಲಿಂಡರ್ ಇಟ್ಟರೆ ಸಿಲಿಂಡರ್ ಒಳಗಿನ ಗ್ಯಾಸ್ ಕಡಿಮೆಯಾದಂತೆ ಅದು ನಮಗೆ ಮುನ್ನೆಚ್ಚರಿಕೆ ನೀಡುತ್ತದೆ. ಅಷ್ಟೇ ಅಲ್ಲ, 10 ದಿನಗಳ ಮೊದಲೇ ಸಿಗ್ನಲ್ ಲೈಟ್ ಆನ್ ಆಗುತ್ತದೆ. ನಿಮಗೆ ಶಬ್ದ ಮಾಡುವ ಮೂಲಕವೂ ಸಿಲಿಂಡರ್ ಖಾಲಿ ಆಗುತ್ತಿರುವುದರ ಬಗ್ಗೆ ಎಚ್ಚರಿಕೆ ನೀಡುತ್ತದೆ. ಆಗ ನಾವು ಸಿಲಿಂಡರ್ ಖಾಲಿಯಾಗ್ತಿದೆ ಎಂದು ಖಚಿತಪಡಿಸಿಕೊಳ್ಳಬಹುದು ಮತ್ತು ಮುಂದಿನ ಸಿಲಿಂಡರ್ಗೆ ಬುಕ್ ಮಾಡಲು ಅನುಕೂಲವಾಗುತ್ತದೆ. ಒಂದೇ ಸಿಲಿಂಡರ್ ಹೊಂದಿರುವ ಕುಟುಂಬಗಳಿಗೆ ಈ ಸಾಧನ ವರದಾನವಾಗಲಿದೆ. ಈ ಆವಿಷ್ಕಾರಕ್ಕೆ ಮುಖ್ಯ ಕಾರಣ ಶಿಕ್ಷಕರು ಮತ್ತು ನನ್ನ ಶಾಲೆಯ ಪ್ರಾಂಶುಪಾಲರು ಮತ್ತು ಕುಲಪತಿಗಳು ನೀಡಿದ ಪ್ರೋತ್ಸಾಹ. ಅಲ್ಲದೆ ನಾನು ವಿವಿಧ ಆವಿಷ್ಕಾರಗಳನ್ನ ಮಾಡಲು ಸ್ಫೂರ್ತಿ ಪಡೆದಿದ್ದೇನೆ ಎಂದು ಮಿತ್ರನ್ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.